ಮೇಡಮ್, ನಾನು ಕುಶಲ ಅಂತ ನನ್ನ ಹೆಸರು. ನಾನು ಸುಮಾರು ಒಂದು 20-25 ವರ್ಷದಿಂದ ರಂಗಭೂಮಿನಲ್ಲಿ ಮತ್ತು ಕೆಲಸ ಮಾಡ್ತಾ, ಕಲಾವಿದೆಯಾಗಿ ಕೆಲಸ ಮಾಡ್ಕೊಂಡಿದ್ದು. ಕುಶಲ ಕಲಾ ತಂಡ ಅಂತ ಒಂದು ಸಂಸ್ಥೆನ ಕೂಡ ಸ್ಥಾಪನೆ ಮಾಡ್ಕೊಂಡಿದ್ದೀನಿ. ನಾನು ಪ್ರತಿ ಸೀಸನ್ ಕೂಡ ಬಿಗ್ ಬಾಸ್ ನೋಡ್ತಾ ಬರ್ತಿದ್ದೀನಿ. ಕನ್ನಡ ಬಿಗ್ ಬಾಸ್ ನೋಡ್ತೀನಿ, ತಮಿಳ್ ಬಿಗ್ ಬಾಸ್ ನೋಡ್ತೀನಿ, ತೆಲುಗು ಬಿಗ್ ಬಾಸ್ ನೋಡ್ತಾ ಇದ್ದೆ. ಈ ವರ್ಷದ ಬಿಗ್ ಬಾಸ್ ನೋಡ್ತಾ ಬಂದರೆ ರಕ್ಷಿತಾ ಶೆಟ್ಟಿಯವ್ರು ಮಾತಾಡ್ತಾರೆ ಮೇಡಮ್. ಈಗ ಅಲ್ಲಿ TRPಗೆ ಏನು ಮಾಡ್ತಾರೆ, ಜಗಳಗಳಾಡ್ತಾರೆ, ಅದ್ರ ಬಗ್ಗೆ ನಮ್ಮದೇನು ತಕರಾರಿಲ್ಲ, ಅವ್ರು ಏನು ಬೇಕಾದರೂ ಮಾಡ್ಕೊಳ್ಳಿ. ಆದರೆ ರಕ್ಷಿತಾ ಶೆಟ್ಟಿ ಅವ್ರು ಏನು ಮಾಡ್ತಾರೆ, ಓಪನ್ ಸುದೀಪ್ ಎದುರುಗಡೆ ಹೇಳ್ತಾರೆ, ಹೇಳಿದ್ದಾರೆ ಅಂತ ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ, ಸರ್ ಕಲಾವಿದರಿಗೆ ಅವಮಾನ ಮಾಡಿದ್ದಾರೆ, ಮತ್ತೆ ಏನಂತ ನೀವೆಲ್ಲ ಮೇಕಪ್ ಹಾಕ್ಕೊಂಡು TV artist drama ಮಾಡ್ತೀರಾ, 5 ಸಲ, ಒಂದಲ್ಲ ಎರಡು ಸಲ ಅಲ್ಲ ಮೇಡಮ್, ಒಂದು ಸಲ ತೋರಿಸಿದ್ರೇ ತಪ್ಪು, 5 ಸಲ ಚಪ್ಪಲಿ ತೋರಿಸಿದ್ದಾರೆ ಅಂತ ಹೇಳ್ತಾರೆ. ಸುದೀಪ್ ಏನೂ ರಿಯಾಕ್ಷನ್ ಇಲ್ಲ. ಯಾಕೆ? ನಿಮಗೆ ರಕ್ಷಿತಾ ಶೆಟ್ಟಿಯಿಂದ TRP ಸಿಗ್ತಿದೆ ಅಂದರೆ ತಗೊಳ್ಳಿ, ಅಟ್ಲೀಸ್ಟ್ ನೀವೇನಾದರೂ ಹೇಳಿ ಅವ್ರ ಹತ್ರ ಸಾರಿ ಕೇಳಿಸಿದ್ರ ಸುದೀಪ್ ಸರ್ ಅವರು? ಅವ್ರಿಗೇನಾದರೂ ಜವಾಬ್ದಾರಿ ಇದೆಯಾ? ಅವ್ರ ಆ್ಯಂಕರೇ ಆಗಿರ್ಬೋದು, ಯಾವುದೇ ತಪ್ಪು ಸರಿ ಅಂತಿದ್ರು ಕೂಡ ಅವ್ರೇನಾದರೂ ಸಾರಿ ಕೇಳಿಸಿದ್ರ? ಅದು ಮಾಡಲಿಲ್ಲ, ಅದನ್ನು ಮಾಡಲಿಲ್ಲ ಸುದೀಪ್ ಅವರು. ಇದೇ ಸಲ ಹೋದ್ಸಲಿ ಜಾನ್ವಿ ಅವ್ರಿಗೆ ಹೋದ್ವಾರ ನೀವೆಲ್ಲ ಮೇಕಪ್ ಹಾಕ್ಕೊಂಡು ಓಡಾಡ್ತೀರಾ, ಯಾಕೆ ಮೇಕಪ್ ಹಾಕಬೇಕು, ಯಾಕೆ ಅದು ಮಾಡಬೇಕು, ಯಾಕೆ ಇದು ಮಾಡಬೇಕು ಅಂತ ಮಾತಾಡ್ತಾರಲ್ಲ ರಕ್ಷಿತಾ ಶೆಟ್ಟಿ ಅವರು. ಹಾಗಾದರೆ ಸುದೀಪ್ ಸರ್ ಅವರು ಮೇಕಪ್ ಹಾಕೊಂಡು ಸ್ಟೇಜಿಗೆ ಯಾಕೆ ಬರ್ತಾರೆ ಆ್ಯಂಕರ್ ಆಗಿ? ಅವ್ರಿಗೊಬ್ರು ಡಿಸೈನರು, ಅವ್ರಿಗೆ ಮೇಕಪ್ಪು, ಅವ್ರ ಕೆಳಗಡೆಯಿಂದ ಫೋಟೋಗಳು ಯಾಕೆ ತೆಗಿಸ್ತಾರೆ? ಅವರು ಸಿಂಪಲಾಗಿ ಮನೆಯಿಂದ ಎದ್ದು ಬರಲಿ. ರಕ್ಷಿತಾ ಶೆಟ್ಟಿನ ಫಾಲೋ ಮಾಡ್ತಿದ್ದಾರಲ್ವ ಸುದೀಪ್ ಸರು, ಬರಲಿ, ಮೇಕಪ್ ಇಲ್ಲದೆ ಬರಲಿ ಸುದೀಪ್ ಸರ್ ಅವರು. ಹಾಗಾಗಿ ನಾನು ತತ್ಕ್ಷಣ ಕಲಾವಿದ್ರ ಬಗ್ಗೆ ಮಾತಾಡಿರೋದ್ರ ಬಗ್ಗೆ ತತ್ಕ್ಷಣ ನಾನು ಕಮಿಷನರ್ ಆಫೀಸ್ಗೆ ರಕ್ಷಿತಾ ಶೆಟ್ಟಿ ಅವರ ವಿರುದ್ಧ ದೂರನ್ನು ತಲುಪಿಸ್ತಾ ಇದ್ದೀನಿ. ತಕ್ಷಣ ಸುದೀಪ್ ಸರ್ ಅವ್ರಿಗೆ ಜವಾಬ್ದಾರಿ ಇದ್ದರೆ, ಬಿಗ್ ಬಾಸ್ ಅವ್ರಿಗೆ ಜವಾಬ್ದಾರಿ ಇದ್ದರೆ, ಈ ಶೋನಲ್ಲೇ ರಕ್ಷಿತಾ ಶೆಟ್ಟಿ ಅವರು ಅಶ್ವಿನಿ ಗೌಡ ಅವ್ರನ್ನ ಕ್ಷಮೆ ಕೇಳಬೇಕು ಅಂತ ಕೇಳ್ಕೊತೀನಿ.